ಎಲ್ಲ ಎಲ್ಗೋದ್ರೆ ರಾಣಿ? ಮನೆಯಾಗ ಯಾರು ಇಲ್ಲ ಅಮ್ಮ. ನಾಮಕರಣ ಮಾಡೋದಲ್ಲ, ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಊಟ ಮಾಡಿ ಹೋಗಿ ಎಲ್ಲನ. ನೀನ್ ಯಾಕೆ ಅದೇ ಬಂದೆ? ನೀನ್ ಬಂದೆ ಅಂತ ನಾನು ಬಂದೆ. ನಾ ಅಣ್ಣ ಇನ್ನು ಆ ಶ್ರೀದೇವಿನೂ ಎಲ್ಲಾರು ಆ ಲಸ್ಮಕ್ಕ ಎಲ್ಲಾರು ಅಲ್ಲೇ ಕುತ್ಕೊಂಡಿದ್ದಾರೆ. ನೀನ್ ಮಾತ್ರ ಬಂದಲ್ಲ, ನಾನು ಅದಕ್ಕೆ ಬಂದೆ. ಹೌದಾ, ಒಳ್ಳೇದಾತು ಬಿಡು. ಅಲ್ಲ ಕಣೆ ರಾಣಿ, ಏನು ಆ ಲಸ್ಮಕ್ಕ ಏನು ಆ ಪಟೇಲಪ್ಪನ ಜೊತೆಲಿ ಹುಟ್ತಾಳ, ಅವ್ರ ಅಮ್ಮನ ಹೊಟ್ಟೆಲಿ ಹುಟ್ತಾಳ ಅವಳು? ಅವಳ ಕೈಲಿ ನಾಮಕರಣ ಮಾಡಿಸಿದ್ರಲ್ಲ, ನಿನ್ನ ಹತ್ರ ಮಾಡಿಸ್ಬೋದಾಗಿತ್ತಮ್ಮ. ನೀನು ಅತ್ತೇನೆ ತಾನೆ? ಏನು ಬೇರೆಯವಳ ನೀನು? ಆ ಲಸ್ಮಕ್ಕನ ಕೈಲಿ ನಾಮಕರಣ ಮಾಡಿಸಿದ್ದು ನನಗಂತೂ ಒಂದಿಷ್ಟು ಇಷ್ಟ ಆಗ್ಲಿಲ್ಲ. ಅಯ್ಯೋ ಕುಕ್ಕಣಮ್ಮ, ಕುಕ್ಕಣ್ ಮಾತಾಡೋಣ. ಅಲ್ಲ ಏಳು, ನೀನೇ ಆದ್ರೂ ಆ ರಾಧನ್ಗಾದ್ರೂ ಹೇಳ್ಬೇಕಾ ಬೇಡವೋ ನಾನೇ ನಾಮಕರಣ ಮಾಡ್ತೀನಿ ಅಂತಾನ? ನನಗೇನಮ್ಮ ಗೊತ್ತಿತ್ತು, ಸೋದರತೆ ಹೆಂಗೂ ಯಾರು ಇಲ್ಲ, ಪಟೇಲಪ್ಪರ್ಗೆ ಅಕ್ಕ ತಂಗಿ ಯಾರು ಇಲ್ಲ, ನೀನ್ ನನ್ಗೆ ಹೇಳ್ತಾರೆ ಬಿಡು ಅಂತ ಸುಮ್ಮನಾಗಿದ್ದೆ. ಒಂದ್ ಸೀರೆನೂ ಬೇರೆ ತಂದಿದ್ರು, ಆ ಲಸ್ಮಕ್ಕ ಸೀರೆ ತಂದೇವ್ರೆ ಅಂತನ ನನಗೆ ಗೊತ್ತಿರ್ಲಿಲ್ಲ, ಅದನ್ನ ನನಗೆ ಹೇಳು ಇರ್ಲಿಲ್ಲ ಆ ರಾಧಕ್ಕ. ನನಗೇನ್ ಗೊತ್ತಿತ್ತು ಬಿಡು, ಅವರಾಗಿ ಅವ್ರು ಹೇಳ್ತಾರಲ್ಲ ನಾಮಕರಣ ನೀನೇ ಮಾಡು, ನಿನ್ ಕೈಯಾರೇನೆ ತೊಟ್ಲಿಗೆ ಹಾಕು ಪಾಪನ ಅಂತ ಹೇಳ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಹಿಂಗೆ ಆ ಲಸ್ಮಕ್ಕನ ಕೈಯಾಗೆ ನಾಮಕರಣ ಮಾಡಿಸ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಏ ನೀನ್ ಮೊದ್ಲೇ ಕೇಳ್ಬೇಕಾಗಿತ್ತು, ನಾಮಕರಣ ಯಾರು ಮಾಡ್ತಾರೆ ಸೋದರತ್ತೆ ಇಲ್ವಲ್ಲ ಅಂತ ಹೇಳಿ. ನೀನು ನಿಮ್ಮ ಅತ್ತೆ ತಗೋ ಇಲ್ಲ ಆ ರಾಧನ ಹತ್ರನೋ ಕೇಳಿ ತಿಳ್ಕೊಬೇಕು ತಾನೆ? ಲಸ್ಮಕ್ಕನ ಹತ್ರ ಮಾಡಿಸ್ತೀವಿ ಅಂತ ಅಂದಾಗ ಬ್ಯಾಡ ನಾನೇ ಮಾಡ್ತೀನಿ ಅಂತ ನೀನ್ ಹೇಳ್ಬೋದಾಗಿತ್ತು. ದಡ್ ಮುಂಡೆ ನೀನು. ಅವಳ ಮಕ ಕಂಡ್ರೇನೆ ಆಗಲ್ಲ ಅಂತದ್ರಾಗೆ ಇಲ್ಲಿ ಎಲ್ಲದಕ್ಕೂ ಅವಳನ್ನೇ ಮುಂದಕ್ಕೆ ಬಿಟ್ರೆ, ಏ ನಾನು ಹಿಂಗೆಲ್ಲನ ಈ ಲಕ್ಷ್ಮೀನೆಲ್ಲ ಬಂದು ಇವಳೇ ನಾಮಕರಣ ಮಾಡ್ತಾಳೆ ಅನ್ನಂಗಿದ್ದಿದ್ರೆ ನಾನು ಬತ್ತಾನೆ ಇರ್ಲಿಲ್ಲ. ಆಗ ಅವಾಗ ಶ್ರೀದೇವಿನೂ ನಿಮ್ಮ ಅಣ್ಣನ ಕಳಿಸಿ ಸುಮ್ಮನೆ ಆಗ್ತಿದ್ದೆ. ಅಲ್ಲಿ ನನ್ನ ತವ್ರ ಮನೆಗೆ ನಮ್ಮ ಅಣ್ಣನ ಸೋಲ್ಸಿ ಅಲ್ಲಿ ಅವಮಾನ ಆಗಂಗ್ ಮಾಡ್ಯವಳೆ, ಇಲ್ಲಿ ನಿನಗೆ ಅವಮಾನ ಆಗ್ತೈತೆ. ಏನು ಅವಳೇನು ಮನೆ ಮಗಳು ಅಮ್ಮಂಗೆ ಅವಳ ಕೈಯಾಗೆ ನಾಮಕರಣ ಮಾಡಿಸ್ತಾರೆ. ನನ್ಗಂತೂ ಮೈಯೆಲ್ಲ ಉರ್ದೋಗೋದು ಹಂಗೇನೆ. ಥೂ, ನಾನಾಗಿ ನಾನು ಬಾಯ್ ಬಿಟ್ಟು ಹೆಂಗ್ ಕೇಳೋದು ಅಂತ ಸುಮ್ಮನಾದೆ. ಬಾಯ್ ಬಿಟ್ಟು ಕೇಳೋದು ಯಾಕೆ, ಬೇಕಂದ್ರೆ ಅವರೇ ಹೇಳ್ತಾರೆ ಅಂತ ಸುಮ್ಮನಾದೆ. ಆದ್ರೆ ಹಿಂಗಾಗುತ್ತೆ ಅಂತ ನನಗೇನಮ್ಮ ಗೊತ್ತಿತ್ತು. ಬಿಡು ಹೋಗ್ಲಿ, ಈಗ ಏನಂತೆ ಆಯಮ್ಮನೂ ತಂಗಿ ಮಗಳಲ್ವಾ ಪಟೇಲಪ್ಪಂತೆ, ಅವರ ಅಮ್ಮನ ತಂಗಿ ಮಗಳಂತೆ, ಅದಕ್ಕೇನೆ ಈ ಅಪ್ಪಗೆ ಯಾರು ಹೆಣ್ಮಕ್ಳು ಇಲ್ವಲ್ಲ, ಅದಕ್ಕೆ ಅಯ್ಯಮ್ಮನ ಕೈಲೇ ಮಾಡ್ಸವನಿ. ಅಯ್ಯೋ ಅಯ್ಯೋ ಅಯ್ಯೋ, ಮೊದ್ಲೆಲ್ಲ ಹೋಗ್ತಿರ್ಲಿಲ್ಲ ಬರ್ತಿರ್ಲಿಲ್ಲ ಇವ್ರ ಮನೆಗೆ ಅವರು, ಅವ್ರ ಮನೆಗೆ ಇವ್ರು, ಏನೋ ಜಗಳ ಮಾಡ್ಕೊಂಡು. ಆಮೇಲೆ ಅವಳೇ ಲಸ್ಮಕ್ಕನೇ ಬಂದು ಸಮಾಧಾನ ಮಾಡಿ ಇವಾಗ ಬತ್ತಲೇ ಇರ್ತಾಳೆ ಅವಾಗ ಅವಾಗ ಅಣ್ಣಯ್ಯ ಅಣ್ಣಯ್ಯ ಅನ್ಕೊಂಡು. ಅವಾಗೆಲ್ಲ ನಾನು ನಮ್ಮ ಮಾವನ ಹತ್ರ ಸಾಲ ಇಸ್ಕೊಂಡಿದ್ರಲ್ಲ, ಮನೇನ ಪತ್ರ ಅಡೈಕಿ, ಅವಾಗ ಇವ್ರ ಹತ್ರನೇ ದುಡ್ಡು ಇಸ್ಕೊಂಡು ಹೋಗಿ ಮಾವನ ಸಾಲ ಎಲ್ಲ ತೀರ್ಸಿದ್ದು. ತೀರ್ಸ್ಲಿಲ್ಲ ಅಂತಂದ್ರೆ ಮನೆನೆಲ್ಲ ನಾಡಕ್ಕಿದ್ರಲ್ಲ, ಬೀದಿ ಬೀಳ್ತಿದ್ರು ಅವರು. ಏನ್ ಮಾಡ್ತೀಯ, ಈ ಪಟೇಲಪ್ಪರೇ ಎಲ್ಲ ದುಡ್ಡು ಕೊಟ್ಟು ಅವ್ರನ್ನ ಬಚಾವ್ ಮಾಡಿದ್ದು. ಅಯ್ಯೋ ಛೇ, ಈಯಪ್ಪ ಕೊಡ್ದಿದ್ರೆ ಅವಾಗ ಲಕ್ಷ್ಮಿ ಬೀದಿ ಬೀಳಾಳು. ಅವಾಗ ಅತ್ತೆನು ಗಂಡನು ಎಲ್ಲನ ಸೇರ್ಕೊಂಡು ಇವಳಿಗೆ ಮಕ್ಕುಗ್ಯಾರು. ಅಯ್ಯೋ ಅಮ್ಮ, ಈ ಅಮ್ಮ ಅಲ್ವಂತೆ ಸಾಲ ತಾಂಡಿದ್ದು, ಅವ್ರ ಅತ್ತೆ ಅಂತೆ. ಅದೇ ಆ ಬೋಡಿ ಇದ್ದಾಳಲ್ಲ ಅಯ್ಯಮ್ಮ, ಆಯಮ್ಮ ಪತ್ರ ಅಡೈಕಿ ಸಾಲ ತಾಂಡಿತ್ತಂತೆ. ಯಾತಕ್ ತಾಂಡಿತ್ತೋ ಏನೋ ನನಗೂ ಗೊತ್ತಿಲ್ಲ, ಯಾರೋ ಹಂಗಂದ್ರು.
ಹೌದಾ? ನಾನೆಲ್ಲ ಇವಳೇ ಸಾಲ ತಗೊಂಡಿದ್ಲೇನೋ ನಮ್ಮ ಅಣ್ಣನ ತೆಗಿ ಅಂದ್ಕೊಂಡಿದ್ದೆ. ಇವಳೆ ಯಾಕೆ ಅಂತಾಳೆ, ನಮ್ಮ ಅಣ್ಣನ ಮಗ ಕಂಡ್ರೆ ಆಗಲ್ಲ ಇವಳಿಗೆ. ಹೋಗಮ್ಮ, ಒಂದಿಷ್ಟು ನೀರನ್ನ ತಾಂಬರೋ ಕುಡಿಯಕ್ಕ ತಾಂಬತ್ತಿ ನೀರು ಕುಕ್ಕೊಂಡಿರು. ಹೋಗ್ಬೇಕತ್ತ ನಾವೂನು. ಅವ್ರು ಎಲ್ಗೋದ್ಲು ಆ ಶ್ರೀದೇವಿನೂ ನಮ್ಮ ರವಿನೂ ಎಲ್ಗೋ ಹೋಗಿ ಆ ಲಸ್ಮಕ್ಕನ ಜೊತೆಗೆ ಮಾತಾಡ್ಕೊಂಡು ಕುಕ್ಕಂತಾಳೆ. ಅವಳ ಮಕ ಕಂಡ್ರೆ ನನಗಾಗಲ್ಲ. ಈ ಶ್ರೀದೇವಿ ನಮಗಾಗಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಅವಳ ಪುಗ್ಳಕ್ಕೆ ಹೋಗ್ತಾಳೆ ಮಾತಾಡಕ್ಕೆ. ದರಿದ್ರದವಳು. <laughs> ಜಯಮ್ಮೆ ಆತು ನನ್ನೇ ಬೈಕ್ಯಂಡ್ ಕುಕ್ಕೊಂಡಿರಂಗೆ ಕಾಣ್ತಾಳೆ. <laughs> ಮಾತಾಡ್ಸನ ಇರು, ಇನ್ನೊಂದಿಟ್ಟು ವರ್ಷನ. <laughs> ಓ ಜಯಮ್ಮ, ಏನೇ ಅಲ್ಲ, ನಾವು ಅಲ್ಲೆಲ್ಲ ಮಾತಾಡ್ಕೊಂಡು ಕುಕ್ಕೊಂಡಿದ್ರೆ ತಾಯಿ ಮಗಳು ಇಲ್ಲಿ ಬಂದು ಕುಕ್ಕೊಂಡಿದ್ದೀರಲ್ರೇ? ಹಾ, ಅಪರೂಪಕ್ಕೆ ಎಲ್ಲರೂ ಸಿಕ್ಕಿದ್ವಿ. ಕುಕ್ಕೊಂಡು ಮಾತಾಡೋದ್ ಬಿಟ್ಟು ಎದ್ದು ಇಲ್ಲಿಗೆ ಬಂದು ಕುಕ್ಕೊಂಡಿದ್ದೀರಲ್ಲೇ. ಎಲ್ಲಿ ರಾಣಿ, ನೀನೊಬ್ಳೆ ಕುಕ್ಕೊಂಡಿದ್ಯಾ? <laughs> ಥೂ, ಇವ್ಳ ಮಕ ಕಂಡ್ರೇನೆ ಆಗಲ್ಲ ನಮ್ಗೆ. ಅಂತದ್ರಾಗಿ ಎಲ್ಲಿಗೆ ಹೋದ್ರೂ ಮ್ಯಾಲ್ ಬಿದ್ದು ಮಾತಾಡ್ಸ್ಕೊಂಬತ್ತಾಳೆ. ಏನ್ ಜಯಮ್ಮ, ಅಲ್ಲ ನನ್ ಜೊತೆ ಮಾತಾಡಕ್ಕೆ ನಿನ್ಗೆ ಎಷ್ಟು ಇಷ್ಟ ಅಂತನ ನನಗ್ ಗೊತ್ತಿಲ್ವಾ? ಅದಕ್ಕೆ ನಾನು ಎದ್ದು ಬಂದೆ, ನಿನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ, ಇನ್ನೇನು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೇನೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಏನು, ನನಗೆ ನಿನ್ ಜೊತೆ ಮಾತಾಡ್ಬೇಕು ಅಂತನ ಆಸೆ ಇದೆ? ಹ್ಞೂ, ನಿನಗೆ ಆಸೆ, ಆದ್ರೆ ಎಲ್ಲರೂ ಇದ್ರಲ್ವಾ, ಅದಕ್ಕೆ ನಾಚಿಕೆ ಪಟ್ಕೊಂಡು ಸುಮ್ಮನಾಗಿದ್ಯಾ ಅಲ್ವಾ? ಮಾತಾಡಕ್ಕೆ ಎಂತ ನಾಚಿಕೆನಿ? ಹಾ, ನಾಚಿಕೆನೂ ಇಲ್ಲ ಏಸ್ಕೆನೂ ಇಲ್ಲ. ನಿನ್ ಮಕ ನೋಡದೆ ಆಗಲ್ಲ ನನಗೆ. ಅದೆಲ್ಲ ಗೊತ್ತಿದ್ದನು ಸುಮ್ಮನೆ ಹಿಂಗೆ ಮಸ್ಕ ಹೊಡ್ಕೊಂಡ್ ಬರ್ಬೇಡ. ಮಸ್ಕ ಹೊಡೆದ ತಕ್ಷಣ ನೀನ್ ಒಳ್ಳೆಯವಳು ಅಂತ ಹೇಳಿ ನಾನು ನಿನ್ ಜೊತೆಗೆ ಮಾತಾಡ್ತೀನಿ ಅನ್ಕೋಬೇಡ. ಹಾ, ನೀನ್ ಎಂತ ಮಿಟುಕ್ಲಾಡಿ, ಈ ಎಂತ ಸಮಯ ಸಾಧಕಿ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ಯಾಕೆ ಜಯಮ್ಮ, ನಾನು ಸಮಯ ಸಾಧಕಿನ? ನಾನೇನೇ ಮಾಡ್ದೆ ಅಂತದ್ದ? ಹಾ ಲಸ್ಮಕ್ಕಯ್ಯ, ಹೋಗ್ಲಿ ಬಿಡಕ್ಕ, ಇಲ್ಲಿ ಯಾಕೆ ಬಂದಿರತ್ತಾಗ ಜಗಳ ಮಾಡ್ತೀಯ? ನಮ್ಮ ಅತ್ತೆ ಒಂದಿಟ್ಟು ಹಂಗೇನಿ. ಹಾ, ನಿನ್ ಕಂಡ್ರೆ ಆಗಲ್ಲ ಅವ್ರಿಗೆ. ಹಾ ಅಮ್ಮ ಅಮ್ಮ ತಗ, ಸುಮ್ಮನೆ ಯಾಕೆ ಸುಮ್ಮನೆ ಜಗಳ ಮಾಡ್ತೀಯಾ? ಊರಿಗೆ ಹೋಗಿರಂತೆ ತಗ, ನೀರ್ ಕೇಳಿದ್ದಲ್ಲ. ಅಯ್ಯೋ ರಾಣಿ, ನೀರ್ ಗೀರೆಲ್ಲ ಯಾಕೆ ಮಾಡ್ತೀಯ ಹೇಳು? ಇನ್ನೇನು ಊರಿಗೆ ಹೊರಡ್ತೀವಿ, ಸುಮ್ಮನೆ ನಿಂಬೆಹಣ್ಣು ತಗೊಂಬಂದ್ಬಿಟ್ಟು ಎಲ್ಲರಿಗೂ ಆಗುವಷ್ಟ ಶರ್ಬತ್ ಮಾಡ್ಕೊಂಡು ತಾಮ್ರಗು. ಹಾ, ಕುಡ್ದು ಹೋಗೋಣ, ಹೊಟ್ಟೆ ತಣ್ಣಗಾಗುತ್ತೆ. ಹಾ, ನೀರ್ ಕುಡಿದ್ರೆ ತಿರ್ಗಿ ಶರ್ಬತ್ ಕುಡಿಯಕ್ಕಾಗಲ್ಲ ಕಣೆ ಜಯಮ್ಮ. ರಾಣಿ, ಹೋಗಿ ಶರ್ಬತ್ ಮಾಡೋಕ್ ಹೋಗಿ. ಶರ್ಬತ್ತ? ಯಾಕೆ ಶರ್ಬತ್ ಮಾಡಕ್ಕೆ ನಿಂಬೆಹಣ್ಣು ಗಿಂಬೆಣ್ಣೆ ಎಲ್ಲ ಇಲ್ಲ ನಮ್ಮ ಮನೆಗೆ. ಏ, ಯಾಕೆ ಹೆಂಗಂತೀಯ ರಾಣಿ? ನಿಂಬೆಹಣ್ಣು ಇದಾವೆ ನೋಡು ತರಕಾರಿ ಪುಟ್ಟೆಗೆ. ಹಾ, ಹೋಗು, ಶರ್ಬತ್ ಅಂತೆ ಮಾಡೋ ಹೋಗಿ, ಎಲ್ಲಾರು ಕುಡಿತಾರೆ. ಅಲ್ಲ ಅತ್ತೆ, ಅದು ಶರ್ಬತ್ತು ಸುಮ್ಮನೆ ಮಾಡೋಗಿ. ಹಾ ಅಕ್ಕ, ನಾವಿನ್ನ ಹೋಗ್ತೀವಿ ಶರ್ಬತ್ ಕುಡಿದ್ಬಿಟ್ಟು. ಹ್ಞೂ, ಹೋಗಿರಂತೆ, ಕುಕ್ಕಾಡ್ರಿ ತಯಾರ, ಶರ್ಬತ್ ಕುಡಿರಂತೆ, ಕುಕ್ಕಾಡ್ರಿ ಹಂಗೆ. ಹಾ, ಕುಡ್ದು ನಿಧಾನಕ್ಕೆ ಹೋಗಿ ಅಂತ ಆಮೇಲೆ. <laughs> ಲಸ್ಮಕ್ಕ, ಏನೇ ಜಯಮ್ಮ ಮಾತಾಡಿದ್ದು ಆಡಿದ್ದೆ ಅಮ್ಮ ನೀನಂತೂ ಬಂದಾಗಿಂದನ. ಕಣಕ, ಜಯಮ್ಮ ಅಂದ್ರೆ ನನಗೆ ತುಂಬಾ ಇಷ್ಟ. ಅವಳಿಗೂ ಅಷ್ಟೇ, ಜಯಮ್ಮನ್ಗೂ ನನ್ ಕಂಡ್ರೆ ತುಂಬಾ ಪ್ರೀತಿ. ಇಲ್ಲಿ ಎಲ್ಲರೆದುರಿಗೂ ಮಾತಾಡಕ್ಕೆ ಒಂಥರ ಮುಜುಗರ ಅವಳಿಗೆ. ನಾವಿಬ್ರೇ ಇದ್ರೆ ನಾನು ಜಯಮ್ಮ ಅಂತನು ಒಂದೇ ಇದ್ರಾಗೆ ಹುಟ್ಟಿ ಬೆಳೆದಿದೀವೇನೋ ಅನ್ನೋ ಅಕ್ಕ ತಂಗಿರ್ ತರ ಮಾತಾಡ್ತೀವಿ ಅಲ್ವೇನೆ ಜಯಮ್ಮ? ಹಾ ಅದೇನು ಜಯಮ್ಮ, ನೀನು ಲಸ್ಮಕ್ಕ ಹಂಗಿದ್ದೀರೇನು? ನನಗೆ ಗೊತ್ತಿರ್ಲಿಲ್ಲಮ್ಮ. ಹಾ, ಪರವಾಗಿಲ್ಲ, ಚೆನ್ನಾಗಿರ್ರಿ ಹಿಂಗೇನೆ. ಹಾ ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ. ನಾನು ಇವಳುನು ಒಂಥರ ಹಂಗೇನೆ. ಹಂಗೇನಂಗಾರೆ? ಸರಿ ಅಮ್ಮ, ನಾನು ನಿನ್ನೇನೋ ಅಂದ್ಕೊಂಡಿದ್ದೆ ಕಣೆ ಜಯಮ್ಮ, ನೀನ್ ಲಸ್ಮಕ್ಕನ ಜೊತೆಗೆ ಹಿಂಗೆ ಚೆನ್ನಾಗಿರ್ತೀಯ, ಅನ್ಯೋನ್ಯವಾಗಿ ಅಕ್ಕ ತಂಗಿರಿದ್ದಂಗೆ ಇರ್ತೀರಾ ಅಂತ ಗೊತ್ತೇ ಇರ್ಲಿಲ್ಲ ನೋಡು. ಹ್ಞೂ ಕಣಕ್ಕ, ಅವ್ರ ಅಣ್ಣಯ್ಯಗೂ ನನ್ಗೂನು ಎಷ್ಟೇ ಇದೇ ಇರ್ಬೋದು, ಆದ್ರೆ ನಮ್ಮ ಊರಿಗೆ ಬಂದಾಗ ಈ ಜಯಮ್ಮ ನಾನು ಮಾತಾಡಿಸ್ಕೊಂಬಂಗೆ ಊರಿಗೆ ಹೋಗೋದೇ ಇಲ್ಲ. ನಮ್ಮ ಮನೆಗೆ ಬಂದು ಒಂದ್ ಲೋಟ ನೀರು ಕುಡ್ದಾದ್ರೂ ಹೋಗ್ತಾಳೆ, ಊಟ ಮಾಡ್ದಿದ್ರು. ಹಾ, ಅಷ್ಟು ಇದು ನನಗೂ ಜಯಮ್ಮಗೂ ಒಡನಾಟ. ಹ್ಮ್. ರಾಧಕ್ಕ ಕುತ್ಕೊಳ್ರಿ. ಎಲ್ಲಿ ಅವಳು ನಿಮ್ಮ ಮಗಳು? ಹಾ, ಅವಳ ಅವರಪ್ಪ ಎತ್ಕೊಂಡೈತೆ. ರಾಮು ಆಟ ಆಡಿಸ್ತಾ ಇದ್ದ, ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಬರ್ತೀವಿ ಅಂದ್ರು, ನಾನು ಅದಕ್ಕೆ ಇತ್ಲ ಬಂದೆ. ಹಾ, ಕುತ್ಕೊಳ್ರಿ. ಇವತ್ತಿದ್ದು ನಾಳೆಗೆ ಹೋಗೋರಂತೆ, ನನ್ನ ಗಂಡನ ಮನೆವರೆಗೂ ಬಿಟ್ಟು ಆಮೇಲೆ ಹೋಗಿವ್ರಂತೆ. ಇಲ್ಲ ಕಣಕ್ಕ, ನಾವು ಹೋಗ್ಬೇಕು, ಮೂವರು ಬಂದಿದೀವಿ. ಅಲ್ಲಿ ತಿರ್ಗಾ ಅಲ್ಲಿ ಮನೆ ಕೆಲಸ ಅಡಿಗೆ ಪಡಿಗೆ ಮಾಡೋರು ಯಾರು ಇಲ್ಲ. ನಮ್ಮ ಅಜ್ಜಿಗೆ ವಯಸ್ಸು ಬೇರೆ ಆಗೈತೆ, ಎಲ್ಲ ಮಾಡೋಕ್ಕಾಗಲ್ಲ. ಏನೋ ನೀನು ಬಲವಂತ ಮಾಡಿದೆ ಅಂತ ನಾನು ಬಂದೆ, ಇಲ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ. ನಮ್ಮ ಅತ್ತೆನ ಕಡೆ ಸುಮ್ಮನೆ ಆಗ್ತಿದ್ವಿ. ಹಾ, ಹೆಂಗೋ ನೀವೆಲ್ಲರೂ ಬಂದಿರೋದು ತುಂಬಾ ಸಂತೋಷ ಆಯ್ತು. ಹಾ, ನನ್ಗಂತೂ ಹಿಂಗೆ ರಾಧ ಈ ಥರ ಎಲ್ಲಾನ ಕಾರ್ಯಕ್ರಮ ಇದ್ದಾಗ ಎಲ್ಲರೂ ನೆಂಟ್ರಿಷ್ಟ್ರು ಎಲ್ಲ ಅಕ್ಕ ತಂಗಿರು ಅಣ್ಣ ತಮ್ಮಗಳು ಅತ್ತೆ ಮಾವರೆಲ್ಲ ಬಂದಾಗ ಖುಷಿ ಆಗುತ್ತೆ. ಹಾ, ಇಂಥವು ಅವಾಗವಾಗ ಮನೆ ನಡೀತಾ ಇರ್ಬೇಕು, ಅವಾಗಲೇ ಮನ್ಸಿಗೆ ಒಂಥರ ಸಮಾಧಾನ. ದಿನ ಕೆಲ್ಸಕ್ಕೆ ಹೋಗೋದು, ಸಂಪಾದನೆ ಮಾಡೋದು ಇದ್ದಿದ್ದೇನೆ. ಹಾ, ಇಂಥ ವ್ಯಾಪಾರವನ್ನ ಹಾಕ್ತಿದ್ರೆ ಎಲ್ಲ ನೆಂಟ್ರಿಷ್ಟ್ರು ಎಲ್ಲನ ಬರ್ತಾರೆ. ಮನೆ ಒಂಥರ ಚೆನ್ನಾಗಿರುತ್ತೆ. ನಾವೆಲ್ಲ ಹೋದ್ಮೇಲೆ ಒಂಥರ ಬಿಂಜ್ ಅನ್ಸುತ್ತೆ. ಅದು ಸರಿನೇ ಕಣೆ ಲಸ್ಮಕ್ಕ. ನನ್ನ ಮೊಮ್ಮಗಳ ಮೇಲೆ ಅವ್ರ ಮನೆಗೆ ಹೋಗ್ತಾಳೆ, ನಮಗೆ ಇವಾಗ ಹೆಂಗಿರ್ಬೇಕು ಅನ್ಸುತ್ತೆ. ಇಷ್ಟು ದಿನ ಹೆಂಗೋ ಆಟ ಆಡ್ಕೊಂಡಿದ್ಲು, <laughs> ಒಂದೆರಡು ದಿವಸ ಮರೆಯತಕ್ಕನ. ಇಲ್ಲೇ ಇರ್ತಾಳಲ್ಲ ಚಂದ್ರಕ್ಕಯ್ಯ, ಆ ಇದ್ದೂರಾಗೆ ಇರ್ತಾಳೆ. ಯಾವಾಗ ಬೇಕಂದ್ರೆ ಅವಾಗ ನೀನು ಹೋಗಿ ಮಾತಾಡ್ಸ್ಕೊ ಬರ್ಬೋದು, ಇಲ್ಲಿಗೆ ಕರ್ಕೊ ಬರ್ಬೋದು, ಆಟ ಆಡಿಸ್ಬೋದು. ಏನ್ ತೊಂದರೆ ಇಲ್ಲ ಬಿಡು, ಏನ್ ಬೇಜಾರೇನು ಆಗಲ್ಲ. ಏನ್ ಬೇರೆಯವರಾದ್ರೆ ಬಿಡಪ್ಪ ಹೆಂಗಪ್ಪ ಅಂತ ಅನ್ಬೋದು. ಅದೊಂದು ಸಮಾಧಾನಮ್ಮ ಇದ್ದೂರಾಗಿರೋದಕ್ಕೆ ಅತ್ತ. ಯಾವಾಗ ಬೇಕಂದ್ರೆ ಅವಾಗ ಹೋಗಿ ನೋಡ್ಕೆ ಬರ್ಬೋದು, ಕರ್ಕೊ ಬರ್ಬೋದು. ಜಯಕ್ಕ ಯಾಕೋ ಏನು ಮಾತಾಡ್ತಾ ಇಲ್ಲ, ಯಾಕೋ ಸುಮ್ಮನೆ ಕುತ್ಕೊಂಡೈತೆ. ಮಾತಾಡಕ್ಕ ಏನಾದ್ರು? ನಾನೇನ್ ಮಾತಾಡೋದು, ನೀವೇ ಮಾತಾಡ್ತಾ ಇದ್ರಲ್ಲ, ಮಾತಾಡ್ರಿ ಮಾತಾಡ್ರಿ. ಹಾ, ಏನ್ ನಾಚ್ಕ ಬೇಡ ಕಣೆ ಜಯಮ್ಮ, ಮಾತಾಡು, ಏನ್ ಪರವಾಗಿಲ್ಲ. ಹಾ, ಈ ಲಕ್ಷ್ಮಿ ಹೋಗಿ ಬಂದು ಹೋಗಿ ಬಂದು ಅದೇನೋ ಮಾಡಿದ್ರು ಅಂತಾರಲ್ಲ, ಹಂಗಾಯ್ತು. ನನ್ ಬುಡಕ್ಕೆ ಬರ್ತಾಳೆ ಮುಚ್ಕೊಂಡು ಅವಳ ಪಾಡಿಗೆ ಅವಳು ಇರೋಕೆ ಏನ್ ತಾಂತಾಳು. ಜಯಮ್ಮ ಜಯಮ್ಮ, ಏನ್ ಯೋಚನೆ ಮಾಡ್ತಾ ಇದೀಯಾ? ಏನು ಇಲ್ಲ, ನೀವೇ ಮಾತಾಡ್ತಾ ಇದ್ರಲ್ವಾ ಅದಕ್ಕೆ ಸುಮ್ಮನೆ ಅದೇ. ಮಾತಾಡ್ರಿ ಮಾತಾಡ್ರಿ. ರಾಣಿ ರಾಣಿ, ಶರ್ಬತ್ ಆಗಿದ್ರೆ ತಾಂಬಾರಿ, ಜಲ್ದಿ ಹೋಗೋಣ, ಟೈಮ್ ಆಯ್ತು, ಕುಡ್ದ್ಬಿಟ್ಟು ಹೋಗೋಣ. ಜಯಮ್ಮ, ನೀವು ಇವಾಗ್ಲೇ ಬರ್ತೀರೋ ಹೆಂಗೆ? ಬರ್ರಿ, ನಾವು ನೀವು ಒಂದೇ ಬಸ್ಸಿಗೆ ಹೋಗೋಣ. ನಾವ್ ಈಗ ಬರಲ್ಲ, ಇನ್ನೊಂದು ಬಸ್ಸಿಗೆ ಬರ್ತೀವಿ, ನೀನು ಹೋಗು. ಹಾ, ನಾವು ಆಮೇಲೆ ಬರ್ತೀವಿ. ಆಮೇಲೆ ಬರ್ತೀಯಾ? ಸರಿ ನಮ್ಮ, ನಾನು ಹೋಗ್ತೀನಿ ಹೇಳು. ರಾಣಿ ತಂದೀನಿ, ಬಾ ಕೊಡ್ಬಾ ಲಕ್ಷ್ಮಕ್ಕೋಗು, ನಿಮ್ಮ ಅತ್ತಿಗೆಗೂ ನಿಮ್ಮ ಅಮ್ಮಿಗೂ ಎಲ್ಲಾನ. ತಾಳಮ್ಮ.
ರಾಣಿ, ಅಮಣಿ, ಹೋಗು, ನೀನು ಒಂದು ಲೋಟ ಕುಯ್ಕೊಂಡು ತಾಂಬರೋಗು. ನೀನು ಇಲ್ಲೇ ಕುಡಿವಂತೆ. ಸರಿ ಆಯ್ತು, ನೀವು ಕುಡೀರಿ, ನಾನು ಕುಡಿತೀನಿ ಆಮೇಲೆ. ಕುಡೀರಿ ಲಸ್ಮಕ್ಕ, ಶ್ರೀದೇವಿ, ಕುಡೀರಿ ಕುಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.